Toon Bells.
ಅರೆ, ಇದೇನಾಗ್ತಾ ಇದೆ? ಅಯ್ಯೋ, ಭೂಕಂಪ ಏನೋ ಅಲ್ಲ ಅಲ್ವಾ?
ಅದು ಅದರ ಗೂಡಿನಿಂದ ಆಚೆ ಬಂದು ನೋಡುತ್ತೆ. ರಾಮು ಆನೆ ಆ ಮರವನ್ನು ಬೀಳಿಸ್ತಾ ಇರುತ್ತೆ.
ರಾಮು ಆನೆ, ದಯವಿಟ್ಟು ನಿಲ್ಸು ಕಣಪ್ಪ, ನನ್ನ ಗೂಡಿದೆ, ನಿಲ್ಸು, ಬಿದ್ದೋಗುತ್ತೆ.
ನೀನು ಬೇರೆ ಮರದ ಮೇಲೆ ಗೂಡು ಮಾಡ್ಕೋ, ನಾನೀಗ ನಿಲ್ಸಕ್ಕಾಗಲ್ಲ. ನಾನೀ ಮರನ ಬೀಳ್ಸೋದೆ.
ಒಂದು ಕಾಡಲ್ಲಿ ತುಂಬಾನೇ ಮೋಸವಾದ ರಾಮು ಆನೆ ಒಬ್ಬ ಇದ್ದ. ಅವನು ತುಂಬಾನೇ ಕ್ರೂರವಾಗಿದ್ದ. ಅವನಿಗೆ ಮರಗಳನ್ನು ಬೀಳ್ಸೋದಂದ್ರೆ ತುಂಬಾ ಇಷ್ಟ. ಅದು ಕೂಡ ಪಕ್ಷಿಗಳ ಮನೆಗಳು ಇರುವ ಮರಗಳನ್ನು ಬೀಳ್ಸೋದಂದ್ರೆ ತುಂಬಾನೇ ಇಷ್ಟ. ಅರೆ ರಾಮು ಆನೆ, ಸ್ವಲ್ಪ ಹೊತ್ತು ಸುಮ್ನೆ ಇರು, ನನ್ನ ಗೂಡು ಕೆಳಗಡೆ ಬಿದ್ಬಿಡುತ್ತೆ, ನಾನು ಬಿದ್ಬಿಡ್ತೀನಿ.
ನನ್ನನ್ನು ತಡಿಬೇಡ, ನನಗೆ ಮರ ಬೀಳಿಸ್ಬೇಕು. ನಿನ್ನ ಗೂಡಿಂದ ನನಗೇನಲ್ಲ.
ಟೀನು ಎಷ್ಟು ಹೇಳಿದ್ರೂ ಆ ರಾಮು ಆನೆ ಕೇಳೋದೇ ಇಲ್ಲ. ಕೊನೆಗೆ ಪಾಪ ಅವನ ಗೂಡು ಸಮೇತ ಕೆಳಗಡೆ ಬೀಳ್ತಾನೆ.
<laughs>
ಅವನು ನಗ್ತಾ ಅಲ್ಲಿಂದ ಹೋಗ್ಬಿಡ್ತಾನೆ. ಟೀನು ಪಕ್ಷಿ ಮರದ ಮೇಲೆ ಹತ್ತಿ ಅಳ್ತಿರುತ್ತೆ. ಇದೇ ರೀತಿ ಎಲ್ಲ ಪಕ್ಷಿಗಳು ಇರುವ ಮರಗಳನ್ನು ಕೆಳಗಡೆ ಬೀಳ್ಸೋದೇ ಅವನ ಕೆಲ್ಸವಾಗಿತ್ತು. ಅದೇ ಕಾಡಲ್ಲಿ ಅಂಗವಿಕಲ ಗಿಳಿಯೊಂದು ವಾಸಿಸುತ್ತಿತ್ತು. ಅದಕ್ಕೆ ಗೂಡಂತ ಏನೂ ಇದ್ದಿಲ್ಲ. ಅದರ ಬಳಿ ಕಾಲು ಕಾಗೆ ಬಂದು ಈಗಂತ ಹೇಳತ್ತೆ.
ಮಿಟ್ಟು, ಹೇಗಿದೀಯಾ?
ಹಾ, ನಾನ್ ಆರಾಮಾಗಿದ್ದೀನಿ, ನೀನೇಗಿದೀಯಾ?
ನಾನ್ ಆರಾಮು. ಮತ್ತೆ ಹೇಳು, ಈ ಮರದಲ್ಲಿ ಏನ್ ಮಾಡ್ತಿದೀಯಾ?
ನಾನ್ ಅನ್ಕೊಳ್ತಿದ್ದೆ ಈ ಮರದ ಮೇಲೆ ನನ್ನ ಗೂಡನ್ ಮಾಡೋಣ ಅಂತ. ಆದ್ರೆ ನಾನಂತೂ ಅಪಾಯಿಜ ಅಲ್ವಾ, ನಾನು ಹೇಗ್ ಮಾಡೋದು? ನೀನ್ ಬಂದದ್ದು ಒಳ್ಳೇದಾಯ್ತು, ನನಗೆ ಸಹಾಯ ಮಾಡ್ತೀಯಾ?
ಅರೆ, ಅದು ನನಗೆ ನನ್ನ ಪ್ರೇಯಸಿ ಒಟ್ಟಿಗೆ ಹೋಗಬೇಕು, ಹೋಗ್ಲಿಲ್ಲ ಅಂದ್ರೆ ಕೋಪ ಪಡ್ತಾಳೆ.
ಆ ಹೌದಾ?
ಅದ್ ಹೇಳೋದನ್ನ ಅಲ್ಲೇ ಬಿಟ್ಬಿಟ್ಟು ಅದ್ ಅಲ್ಲಿಂದ ಹೋಗ್ಬಿಡುತ್ತೆ.
ಏ ದೇವ್ರೆ, ನನ್ನನ್ನು ಯಾಕೆ ಅಂಗವಿಕಲ ಮಾಡದೆ ನೀನು? ನಾನು ಹೇಗೆ ಗೂಡು ಕಟ್ಲಿ? ತಿಂಗ್ಳುಗಟ್ಲೆ ಆಗತ್ತದು.
ಮಿಟ್ಟು ಸ್ವಲ್ಪೊತ್ತು ಯೋಚನೆ ಮಾಡಿ ಆಮೇಲೆ ಅವನ್ಗೋಸ್ಕರ ಗೂಡು ಕಟ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಅವನು ತುಂಬಾನೇ ಧೈರ್ಯದಿಂದ ಕಷ್ಟಪಟ್ಟು ಅವನ ಗೂಡನ್ನು ಕಟ್ಟಕ್ ಶುರು ಮಾಡ್ತಾನೆ. ಒಂದು 30 ದಿನ ಆಗತ್ತೆ ಅದಕ್ ಮನೆ ಕಟ್ಟಕ್ಕೆ. ಈ ರೀತಿ ಒಂದು 30 ದಿನದಲ್ಲೇ ಅದ್ರಗೋಸ್ಕರ ಒಂದು ಗೂಡನ್ನು ತಯಾರು ಮಾಡ್ಕೊಳ್ಳತ್ತೆ.
ಹಬ್ಬ, ಅಯ್ಯೋ, ನನ್ನ ಗೂಡು ಕೊನೆಗೂ ಆಯ್ತೀಗ.
ಅದು ಕಟ್ಕೊಂಡಿರುವ ಗೂಡಲ್ಲಿ ಕುತ್ಕೊಂಡಿದ ತಕ್ಷಣ ಅದರ ಮುಖದ ಮೇಲೆ ಏನೋ ಒಂದು ಗೊತ್ತಿಲ್ಲದೆ ಇರುವ ಒಂದು ಸಂತೋಷ.
ಈ ವಿಷಯ ಗೊತ್ತಾಗಿದ ತಕ್ಷಣ ಜಂತುಗಳು, ಪಕ್ಷಿಗಳು ಅದನ್ನ ನೋಡಕ್ಕಂತ ಬರ್ತವೆ. ವಾವ್ ಮಿಟ್ಟು, ನೀನು ಪ್ರೂವ್ ಮಾಡಿದ್ಯಾ. ನಮಗೆ ಯಾವೊಂದು ಸಮಸ್ಯೆ ಆಗಿದ್ರೂ ನಾವು ಧೈರ್ಯದಿಂದ, ನಂಬಿಕೆಯಿಂದ ಪ್ರಯತ್ನ ಪಟ್ರೆ ಖಂಡಿತ ಏನಾಗ್ಲಿ ಸಾಧಿಸಬಹುದು ಅಂತ. ಈ ರೀತಿ ಎಲ್ಲಾ ಜಂತುಗಳು ಅದನ್ನ ಹೊಗಳಕ್ಕೆ ಶುರು ಮಾಡ್ತವೆ. ಆಮೇಲೆ ಅವ್ರು ಎಲ್ಲಾರು ಸಾಯಂಕಾಲ ಆಗಿದ ತಕ್ಷಣ ಅಲ್ಲಿಂದ ಹೋಗ್ಬಿಡ್ತಾರೆ. ಆ ದಿನ ರಾತ್ರಿ ಚೆನ್ನಾಗ್ ನಿದ್ದೆ ಮಾಡುತ್ತೆ ಮಿಟ್ಟು. ಮಾರನೇ ದಿನ ಏನೋ ವಿಚಿತ್ರವಾದ ಧಡುಂ ಧಡುಂ ಅಂತ ಶಬ್ದಗಳೊಂದಿಗೆ ಅದು ಎದ್ದೇಳುತ್ತೆ.
ಅರೆ, ಇದೇನಾಗ್ತಾ ಇದೆ? ಅಯ್ಯೋ, ಭೂಕಂಪ ಏನೋ ಅಲ್ಲ ಅಲ್ವಾ?
ಅದು ಅದರ ಗೂಡಿನಿಂದ ಆಚೆ ಬಂದು ನೋಡುತ್ತೆ. ರಾಮು ಆನೆ ಆ ಮರವನ್ನು ಬೀಳಿಸ್ತಾ ಇರುತ್ತೆ.
ರಾಮು ಆನೆ, ದಯವಿಟ್ಟು ನಿಲ್ಸು ಕಣಪ್ಪ, ನನ್ನ ಗೂಡಿದೆ, ನಿಲ್ಸು, ಬಿದ್ದೋಗುತ್ತೆ.
ನೀನು ಬೇರೆ ಮರದ ಮೇಲೆ ಗೂಡು ಮಾಡ್ಕೋ, ನಾನೀಗ ನಿಲ್ಸಕ್ಕಾಗಲ್ಲ. ನಾನೀ ಮರನ ಬೀಳ್ಸೋದೆ.
ಆಮೇಲೆ ಅಲ್ಲಿಗೆ ಎಲ್ಲಾ ಜಂತುಗಳು ಬಂದ್ಬಿಡ್ತವೆ. ಆ ಮರದೊಂದಿಗೆ ಮಿಟ್ಟುವಿನ ಗೂಡು ಕೂಡ ಕೆಳಗಡೆ ಬಿದ್ದು ಚೂರ್ ಚೂರಾಗ್ಬಿಡುತ್ತೆ. ಅದ್ ನೋಡು ಮಿಟ್ಟುಗೆ ತುಂಬಾ ಬೇಜಾರಾಗತ್ತೆ.
ದುಷ್ಟ ಆನೆ, ನಾನೊಬ್ಬ ಅಂಗವಿಕಲ ಕಣೋ. ನಾನಿದನ್ನ ಒಂದು ತಿಂಗಳು ಕಷ್ಟಪಟ್ಟು ಮಾಡಿದ್ದೆ, ನೀನು ಒಂದು ಕೇಳಲಿಲ್ಲ, ಇದನ್ನ ಬೀಳ್ಸ್ಬಿಟ್ಟೆ.
ಅರೆ ಅರೆ, ನಾನಂತೂ ಎಲ್ಲ ಪಕ್ಷಿಗಳಿಗೆ ಹೇಳ್ತೀನಿ, ನಿಮ್ಮ ಗೂಡನ್ನ ಗಟ್ಟಿ ಮಾಡಿ ಅಂತ. ಮರ ಬಿದ್ರೆ ಮುರಿಬಾರ್ದದು. ನೀವು ಸರಿಯಾದ ಜಾಗಕ್ಕೆ ತಕೊಂಡೋಗಿ. ಹೀಗೆ ನೀವು ಮಾಡ್ತಾ ಇದ್ರೆ ನಾನು ಮರ ಬೀಳಿಸುವಾಗ ನಿಮ್ಮ ಗೂಡು ಮುರಿದು ಹೋಗುತ್ತೆ ಅಲ್ವಾ?
ಅವತ್ತಿನಿಂದ 2 ದಿನದವರೆಗೂ ಮಿಟ್ಟು ಯಾರಿಗೂ ಕಾಣಿಸ್ಕೊಂಡೇ ಇರ್ಲಿಲ್ಲ. ಹೀಗಿದ್ದಾಗ ಒಂದಿನ ಸೋನು ಪಾರಿವಾಳ ಕಾಡಲ್ಲಿ ಬಂದು ಏನೋ ಒಂದು ವಿಷಯವನ್ನು ಎಲ್ಲರಿಗೂ ಹೇಳುತ್ತೆ.
ಮಿಟ್ಟು ಭೂತ ಆಗಿದ್ದಾನೆ, ಅವನ ಆತ್ಮ ತಿರುಗಾಡ್ತಿದೆ. ಎಲ್ಲ ಪ್ರಾಣಿಗಳು ಜಾಗ್ರತೆಯಿಂದ ಇರಿ.
ಮೆತ್ತಗೆ ಈ ವಿಷಯ ಕಾಡಲ್ಲಿ ಎಲ್ಲರಿಗೂ ಗೊತ್ತಾಗತ್ತೆ. ಕೊನೆಗೆ ರಾಮು ಆನೆಗೆ ಕೂಡ ಗೊತ್ತಾಗತ್ತೆ.
ಮಿಟ್ಟು ಎಲ್ಲೋ ಓಡೋಗಿದ್ದಾನೆ, ಮತ್ತೆ ಇವನಂತೂ ಆತ್ಮ ಗೀತ್ಮ ಅಂತ ಬಾಯಿಗೆ ಬಂದಾಗ ಹೇಳ್ತೀಯಾನೆ. ನನಗಂತೂ ಏನಿಲ್ಲ.
ಮಾರನೇ ದಿನ ಬೆಳಗ್ಗೆ ರಾಮು ಆನೆ ಆ ನದಿಯ ಬಳಿ ಹೋಗ್ತಾನೆ. ಅಲ್ಲಿ ಆಲ್ರೆಡಿ ತುಂಬಾ ಜಂತುಗಳು ಇದ್ವು.
ಅರೇ, ಇಲ್ಲಂತೂ ಸಪುರ ಸಪೂರ ಮರಗಳಿವೆ, ಬೀಳ್ಸೋಕೆ ಮಜಾನೇ ಬರಲ್ಲ.
ಮರಗಳನ್ನು ಬೀಳ್ಸೋದು ನೀನು ಬಿಟ್ಬಿಡು ರಾಮು ಆನೆ, ಇಲ್ಲ ಅಂದ್ರೆ ಗಿಳಿ ಆತ್ಮ ನಿನ್ನ ಬಿಡೋದೇ ಇಲ್ಲ.
<laughs> ಮಿಟ್ಟುನ ಆತ್ಮನ. <laughs>
ಹಂಗಂತ ಹೇಳಿ ಅವನು ಮೈನಾನ ಗೂಡಿತ್ತಲ್ವಾ, ಅದೇ ಮರವನ್ನು ಬೀಳ್ಸಕ್ಕೆ ಶುರು ಮಾಡ್ತಾನೆ.
ಮುರ್ದೋಗು ಮುರ್ದೋಗು. <laughs>
ಅರೆ ರಾಮು ಆನೆ, ನನ್ನ ಗೂಡಿರುವ ಆ ಮರವನ್ನೇ ಯಾಕೆ ಬೀಳಿಸ್ತಿದ್ಯಾ?
ನೀನೇ ಹೇಳಿದ್ದಲ್ವಾ ಮಿಟ್ಟುನ ಆತ್ಮ ಬರುತ್ತೆ ಅಂತ, ಕರಿ ಅವನ ಆತ್ಮನ.
ಹಂಗಂತ ಹೇಳಿ ಅವನು ಆ ಮರವನ್ನು ಬೀಳ್ಸಕ್ಕೆ ಶುರು ಮಾಡ್ತಾನೆ.
ರಾಮು ಆನೆ, ನಿಲ್ಸು.
ನೀನೇ ಹೇಳಿದ್ದಲ್ವಾ ಮಿಟ್ಟುನ.
ಆಗ ಎಲ್ಲರೂ ನೋಡ್ತಾರೆ, ಅದೇ ಮರದ ಮೇಲೆ ಮಿಟ್ಟು ಬಂದು ಕೂತಿರ್ತಾನೆ.
ನಿನ್ನ ಇದೇ ಕೆಲ್ಸದಿಂದ ನನ್ನ ಗೂಡು ಮುರಿದಿತ್ತು, ಅದ್ರಿಂದ ನನ್ನ ಜೀವ ಹೋಗಿತ್ತು. ನೀನೀಗ ನಿಲ್ಸ್ಲಿಲ್ಲ ಅಂದ್ರೆ ನಿನಗೆ ಈಗ್ಲೇ ಶಿಕ್ಷೆ ಕೊಡ್ತೀನಿ ನಾನು.
<laughs> ಓಹೋ, ಸತ್ತೋಗಿದ್ಯಾ? ನನ್ನೆದುರಿಗೆ ನಿನ್ನ ಆತ್ಮ ಇದೆಯಾ? ಸರಿ, ಹಾಗಾದ್ರೆ ನನಗೆ ಪಾಠ ಕಲ್ಸಪ್ಪ ನೀನು. ರಿಕ್ವೆಸ್ಟ್ ಯಾಕೆ ಮಾಡ್ತಿದ್ಯಾ?
ಸರಿ, ಹಾಗಾದ್ರೆ ಈಗ ನೋಡು.
ಅವನ್ ಹಂಗ್ ಅಂದಿದ ತಕ್ಷಣ ರಾಮು ಆನೆ ಹಂಗೆ ಗಾಳಿಯಲ್ಲಿ ಮೇಲೆ ಎದ್ದೊಳ್ತಾನೆ.
ಓ, ನಾನು ಹೇಗೆ ಗಾಳಿಲಿ ಹಾರ್ತಾ ಇದ್ದೀನಿ!
ಅದನ್ನು ನೋಡಿ ಎಲ್ಲರೂ ತುಂಬಾ ಶಾಕ್ ಆಗ್ತಾರೆ. ರಾಮು ಆನೆ ಹಂಗೆ ಹಾರ್ಕೊಂಡೋಗ್ತಾನೆ, ಹಂಗೆ ಮಧ್ಯದಲ್ಲಿ ಹೋಗಿ ನಿಂತ್ಕೋತಾನೆ.
ಈಗ ನಾನು ನಿನ್ನನ್ನ ನೀರಲ್ಲಿ ಬಿಡ್ತೀನಿ, ಇಲ್ಲೇ ಮುಳುಗಿ ಸತ್ತೋಗ್ತೀಯ ನೀನು.
ಅರೆ ಮಿಟ್ಟು, ಕ್ಷಮಿಸ್ಬಿಡಪ್ಪ, ದೊಡ್ಡ ತಪ್ಪಾಯ್ತು ನಂದು, ಕ್ಷಮಿಸ್ಬಿಡು. ನಾನ್ ನಿನ್ನ ಗೂಡನ್ನ ತುಳಿಬಾರ್ದಿತ್ತು.
ನಾನು ಯಾಕೆ ನಿನ್ನನ್ನು ಬಿಡ್ಲಿ? ನೀನು ಸಾಯ್ಲೇಬೇಕು.
ನಾನು ನಿನ್ನನ್ನಂತೂ ಹಿಂದೆ ತರಕ್ಕಾಗಲ್ಲ, ಆದ್ರೆ ಪ್ರಾಮಿಸ್ ಮಾಡ್ತೀನಿ, ಎಷ್ಟು ಗೂಡುಗಳನ್ನ ನಾನು ಹಾಳು ಮಾಡಿದ್ದೀನೋ ಅದನ್ನೆಲ್ಲ ಸರಿ ಮಾಡಿ ಕೊಡ್ತೀನಿ. ಮತ್ತೆ ಯಾವುದೇ ಮರನ ಬೀಳ್ಸಲ್ಲ. ಪ್ಲೀಸ್ ನನ್ನನ್ನ ಬಿಟ್ಬಿಡು.
ಹಂಗಂತ ಹೇಳ್ತಿದ್ದಂಗ್ಲೆ ರಾಮು ಆನೆ ದಡಕ್ಕೆ ಬಂದು ನಿಂತ್ಕೋತಾನೆ.
ಹೋಗು, ಹೋಗಿ ಟೀನುಗೆ ಒಂದು ಹೊಸ ಗುಡಿಸ್ಲು ಮಾಡಿಕೊಡು ನೀನು.
ಹಾ ಹಾ, ಈಗ್ಲೇ ಹೋಗ್ತೀನಿ.
ಹಂಗಂತೇಳಿ ಆ ರಾಮು ಆನೆ ಅಲ್ಲಿಂದ ಓಡೋಗ್ಬಿಡ್ತಾನೆ.
ಟೀನು, ನನ್ನ ಕ್ಷಮಿಸ್ಬಿಡು, ನನ್ನಿಂದ ನಿನ್ನ ಗೂಡು ಹಾಳಾಗಿತ್ತು. ನಾನೇ ನಿನಗೆ ಮತ್ತೊಂದು ಗೂಡು ಮಾಡಿಕೊಡ್ತೀನಿ.
ಅದನ್ ಕೇಳಿಸ್ಕೊಂಡಿದ ತಕ್ಷಣ ಟೀನು ಸಂತೋಷ ಪಡತ್ತೆ. ಮತ್ತೆ ಅವನು ಅವನ್ ಕೆಲ್ಸ ಶುರು ಮಾಡಕ್ಕೆ ಅಲ್ಲಿಂದ ಹೋಗ್ತಾನೆ.
ಅಲೆ ಮಿತ್ತು, ನೀನು ನಿಜವಾಗ್ಲೂ ಸತ್ತೋಗಿದ್ಯಾ?
ಏ ಇಲ್ಲ ಇಲ್ಲ, ನಾನು ಬದುಕೇ ಇದ್ದೀನಿ.
ಹಾಗಾದ್ರೆ ನೀನು ರಾಮಣ್ಣ ಹೇಗ್ ಗಾಳಿಲಿ ಹಾರಿಸ್ದೆ?
ಆ ಕೆಲ್ಸ ಮಿಟ್ಟು ಅಲ್ಲ, ನಾನ್ ಮಾಡ್ದೆ.
ನೀಲಿ ದೇವತೆ!
ಅವನ ಗೂಡು ಹಾಳಾದ ನಂತರ ಮಿಟ್ಟು ಅಳ್ತಿದ್ದ. ಆಗ ನಾನು ಅವನ ಬಳಿ ಹೋಗಿದ್ದೆ. ಆಗ ಅವನ್ ನನಗೆ ಎಲ್ಲ ವಿಷಯ ಹೇಳ್ದ. ಆಗ ನಾನೊಂದು ಪ್ಲಾನ್ ಮಾಡ್ದೆ. ಅದ್ರಿಂದ ನಾವಿಬ್ರು ಸೇರಿ ಆ ರಾಮು ಆನೆಗೆ ಬುದ್ಧಿ ಕಲ್ಸಿದ್ವಿ.
ನೀನು ಒಳ್ಳೆ ಕೆಲಸ ಮಾಡ್ದೆ ನೀಲಿ ದೇವತೆ.
ಅದನ್ ಕೇಳಿಸ್ಕೊಂಡು ನೀಲಿ ದೇವತೆ ಅಲ್ಲಿಂದ ಮಾಯ ಆಗ್ತಾಳೆ. ಆಮೇಲೆ ರಾಮು ಆನೆ ಅಲ್ಲಿಗ್ ಬರ್ತಾನೆ.
ಮಿಠು, ನಾನು ಟೀನುನ ಗುಡಿಸ್ಲು ಮಾಡ್ದೆ, ಇನ್ನು ನಿನ್ನ ಗುಡಿಸ್ಲು ಮಾಡ್ತಾ ಇದ್ದೀನಿ. ಮತ್ತೆಲ್ರ ಗೂಡು ಮಾಡೋ ತನಕ ನಾನಂತೂ ಸುಮ್ನೆ ಕುತ್ಕೊಳ್ಳೋದೇ ಇಲ್ಲ.
ಸರಿ, ಹಾಗಾದ್ರೆ ಬೇಗ ಹೋಗು, ಇಲ್ಲಾಂದ್ರೆ.
ಇಲ್ಲ ಇಲ್ಲ, ಹೋಗ್ತಿದ್ದೀನಪ್ಪ.
ಹಂಗಂತೇಳಿ ರಾಮು ಆನೆ ಅಲ್ಲಿಂದ ಓಡಕ್ಕೆ ಶುರು ಮಾಡ್ತಾನೆ. ಅದನ್ ನೋಡಿ ಅಲ್ಲೇ ನಿಂತಿದ್ದ ಎಲ್ಲ ಜಂತುಗಳು ಜೋರ್ ಜೋರಾಗಿ ನಗ್ತಾರೆ. ಆಮೇಲೆ ಮಿಟ್ಟುನ ಹೊಗಳಕ್ ಶುರು ಮಾಡ್ತಾರೆ. ರಾಮು ಎಲ್ಲಾ ಪಕ್ಷಿಗಳಿಗೂ ಗೂಡನ್ನು ಕಟ್ಟಿಕೊಟ್ಬಿಡುತ್ತೆ. ಆದ್ರೂ ಕೊನೆಗೂ ಅವನಿಗೆ ಗೊತ್ತಾಗಿಲ್ಲ ಮಿಟ್ಟು ಸತ್ತೇ ಇಲ್ಲ ಅಂತ. ತುಂಬಾ ದಿನದ ಮುಂದೆ ನಡೆದ ಕತೆ. ಒಂದು ದಟ್ಟವಾದ ಕಾಡಲ್ಲಿ ಒಂದು ಮರದ ಕೊಂಬಿನ ಮೇಲೆ ಒಂದು ಗೂಡಿತ್ತು. ಅದ್ರಲ್ಲಿ ಹಂಸದ ಕುಟುಂಬ ಜೀವಿಸ್ತಿತ್ತು. ಅವ್ರಿಗೆ ಒಂದ್ ಮಗು ಕೂಡ ಇತ್ತು. ಅದು ಹುಟ್ಟಿದ್ದಂಗ್ಲೇ ಕಪ್ಪಗುಟ್ಟಿರುತ್ತೆ. ಅದು ಬೆಳೀತಿದ್ದಂಗ್ಲೇ ಅವ್ರ ಅಪ್ಪ ಅಮ್ಮ ಇಬ್ರು ಅದನ್ನ ಸುಮ್ನೆ ಬೈಯೋದು ಶುರು ಮಾಡ್ಬಿಡ್ತಾರೆ.
ಇಲ್ ನೋಡು, ಎಷ್ಟು ಕಪ್ಪು ಇವನು. ನಮ್ಮ ಪ್ರಜಾತಿಲಂತೂ ಯಾರೂ ಕಪ್ಪಿಲ್ಲ, ಮತ್ತೆ ಇವನ್ ಹೇಗಾದ?
ಹೌದು ರೀ, ಸರಿಯಾಗೇ ಹೇಳಿದ್ರಿ. ನೋಡ್ರಿ, ಈ ತರ ಕಪ್ಪಗ್ ಬಂದು ಹುಟ್ಟಿದೆ ಈ ಮಗು. ಇದ್ರಿಂದ ನಾನು ಮುಖ ತೋರ್ಸಕ್ಕಾಗ್ತಿಲ್ಲ ಆಚೆಯಲ್ಲಿ. ಒಂದ್ ವೇಳೆ ನಮಗೂ ಸುಂದರವಾದ ಮಗು ಹುಟ್ಟಿದ್ರೆ ನಮಗೂ ಮಾನ ಮರ್ಯಾದೆ ಉಳಿತಿತ್ತು. ಇದೇ ತರ ದಿನ ಕಳೀತಾ ಹೋಗ್ತು. ಮತ್ತೆ ಆ ದಿನಾನೇ ಬಂದ್ಬಿಡ್ತು, ಈ ಹಂಸಗಳು ಒಂದು ಸುಂದರವಾದ ಮಗುನ ನೋಡೋ ದಿನ. ಅವರಿಬ್ಬರಿಗೆ ತುಂಬಾ ಸುಂದರವಾದ ಒಂದು ಮಗು ಹುಟ್ಟತ್ತೆ. ಆ ಮಗು ಅವ್ರ ಅಪ್ಪ ಅಮ್ಮ ತರನೇ ತುಂಬಾ ಸುಂದರವಾಗಿರುತ್ತೆ.
ಇದು ನೋಡು, ಇದನ್ನು ಹೇಳ್ತಾರೆ ಹಂಸ ಅಂತ. ಮತ್ತ ಕಪ್ಪನ್ ನೋಡು, ನೋಡಿ ಯಾರಿಗಾದ್ರೂ ಡೌಟ್ ಆಗುತ್ತೆ ಹಂಸನ ಅಂತ.
ಹಾ ರೀ, ನೀವ್ಯಾಕ್ ಚಿಂತೆ ಮಾಡ್ತೀರಾ? ಇವಾಗ ಈ ಮಗು ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ. ನಮ್ ಪ್ರೀತಿ ವಿಶ್ವಾಸ ಎಲ್ಲ ನಾವ್ ಈ ಮಗುಗೆ ತೋರ್ಸೋಣ.
ಅಮ್ಮ ಅಪ್ಪ, ನೀವು ಯಾಕೆ ನಂಗೆ ಟಾಂಟ್ ಕೊಡ್ತಾ ಇರ್ತೀರಾ? ನಾನು ಕಪ್ಪಾದ್ರೆ ಅದು ನನ್ ತಪ್ಪಾ?
ಬಾಯ್ ಮುಚ್ಚು, ನಿನ್ನಿಂದಾನೇ ನಮ್ ಮಾನ ಮರ್ಯಾದೆ ಹೋಗಿದೆ. ನಿನ್ನ ಮಗು ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ಕಪ್ಪ ಹಂಸ ಪಾಪ ಬೇಜಾರಾಗಿ ಅಲ್ಲಿಂದ ಎಗರ್ಕೊಂಡ್ ಹೋಗ್ಬಿಡುತ್ತೆ. ಒಂದಿನ ಆ ಕಾಡಿನ ರಾಜ ಆದ ಗಿಳಿ ಎಲ್ಲಾ ಪಕ್ಷಿಗಳಿಗೆ ಟ್ರೀಟ್ ಇಡುತ್ತೆ. ಅಲ್ಲಿಗೆ ಎಲ್ಲಾ ಪಕ್ಷಿಗಳು ಅವರ ಮಕ್ಕಳ ಜೊತೆ ಬರ್ತವೆ.
ಅರೇ, ಈ ಕಪ್ಪು ಹಂಸದ ಅಪ್ಪ ಅಮ್ಮನ ಮೇಲೆ ನೋಡಿ, ಒಂದು ಬೆಳ್ಳಗಿದೆ ಮತ್ತೆ ಹನ್ನೊಂದು ಎಷ್ಟು ಕಪ್ಪಾಗಿದೆ, ನೋಡೋಕೆ ಆಗಲ್ಲ.
ಆಗ ಆ ಗಿಣಿ ರಾಜ ಅಲ್ಲಿಗೆ ಬಂದು ಕಪ್ಪು ಹಂಸವನ್ನ ನೋಡಿ,
ಇದು ಎಷ್ಟು ಕಪ್ಪಾಗಿದೆ! ಇದಂತೂ ನಿಮ್ಮ ಹಂಸ ಜಾತಿಗೆ ಕಳಂಕ ಆಗಿರ್ಬೇಕು.
ಇಷ್ಟರ ತನಕ ನಾನು ಕಪ್ಪು ಹಂಸನ ನೋಡಿದ್ದೇ ಇಲ್ಲ.
ಹಾ ರಾಜು, ನಮ್ಮ ಪ್ರಜಾತಿ ಎಲ್ಲರೂ ಸುಂದರವಾಗಿದ್ದಾರೆ, ಎಲ್ರಿಗೂ ಇಷ್ಟ ಆಗುತ್ತೆ.
ಪಾಪ ಅದು ಎಲ್ಲರ ಮಾತು ಕೇಳಿ ತುಂಬಾನೇ ಬೇಜಾರಾಗುತ್ತೆ.
ನಾನು ಕಪ್ಪು ಹಂಸ ಆದ್ರೆ ಏನಾಯ್ತು? ಅದು ಏನು ಎಲ್ಲ ಪಕ್ಷಿನೂ ಒಂದೇ ರೀತಿ ಇರ್ಬೇಕಾ? ನನ್ನ ದೃಷ್ಟಿಲಿ ನಾನು ತುಂಬಾ ಚೆನ್ನಾಗಿದ್ದೀನಿ.
ಏ ಹುಡುಗ, ಜಾಸ್ತಿ ಮಾತಾಡಬೇಡ. ಒಂದಂತೂ ನೀನ್ ಕಪ್ಪು, ಅದ್ರ ಮೇಲೆ ಮಾತಾಡೋಕ್ ಮರ್ಯಾದೆನೂ ಇಲ್ಲ. ನಿಂಗಿಲ್ ಮಾತಾಡಕ್ ಹಕ್ಕು ಇಲ್ಲ, ಗೊತ್ತಾಯ್ತಾ?
ಕ್ಷಮಿಸ್ಬಿಡಿ ಮಹಾರಾಜ, ಈ ಹಂಸ ಅಂತೂ ನಮ್ಮ ಮರ್ಯಾದೆನ ತೆಗ್ದಾಕಾಗಿದೆ. ನಾ ಬರ್ತೀನಿ.
ಮತ್ತೆ ಅವ್ರ ಕುಟುಂಬ ಎಲ್ಲರೂ ಸೇರಿ ಅವ್ರ ಮನೆಗೆ ಹೋಗ್ಬಿಡ್ತಾರೆ. ನಿನ್ನನ್ ಮಾನ ಮರ್ಯಾದೆ ತೆಗೆದಿಯಲ್ವೇ ದುಷ್ಟಿ, ನಿನ್ನಿಂದ ಎಲ್ಲ ಜಾಗದಲ್ಲೂ ಮಾನ ಮರ್ಯಾದೆ ಹೋಗ್ತಿದೆ.
ಹಾ, ನನ್ ಮರ್ಯಾದೆ ತೆಗ್ದಾಕಿದ್ಯಾ ನೀನು?
ಮತ್ತೆ ಚಿಕ್ಕ ಮಗನಿಗೆ ಹೀಗಂತಾರೆ,
ಅರೇ, ನಿನ್ ತಮ್ಮನ್ ನೋಡು, ಎಷ್ಟ್ ಚೆನ್ನಾಗಿದ್ದಾನೆ. ಇವನ ಸುಂದರತೆಯಿಂದ ನಮಗೆ ಮರ್ಯಾದೆ ಜಾಸ್ತಿ ಆಗುತ್ತೆ. ನಿನ್ನ ನೋಡಿದ್ರೆ ನಾಲ್ಕು ಜಾಸ್ತಿ ಹೇಳ್ತಾರೆ. ಇದ್ರಲ್ಲಿ ನಂದೇನ್ ತಪ್ಪು? ನಾನ್ ಕಪ್ಪಿದ್ದೀನಂತ? ಇದಂತೂ ದೇವ್ರು ಕೊಟ್ಟಿದ್ದು. ನಾನು ನಿಮ್ಮ ಮಗ ಅಲ್ವಾ? ಚಿಕ್ಕವ ನನ್ನಕ್ಕಿಂತ ಚಂದ ಇದ್ರೆ ಅದ್ರಲ್ಲಿ ಏನ್ ವ್ಯತ್ಯಾಸ ಇದೆ? ರಕ್ತ ಅಂತೂ ಒಂದೇ ಅಲ್ವಾ?
ನೋಡು ನೋಡು ಹೆಂಗ್ ಮಾತಾಡ್ತೆ ಅಂತ. ಹಿಂಗೆ ಕಪ್ಪಗೆ ನೀಚವಾಗಿದ್ರೂನು ಮಾತು ಕಮ್ಮಿ ಇಲ್ಲ.
ಹಾ ಹಾ, ಇವನನ್ನ ಮನೆಯಿಂದ ತೆಗಿಯೋಣ. ಅದ್ರಿಂದ ನಮ್ಮ ಮರ್ಯಾದೆ ಆದ್ರೂ ಹೋಗಲ್ಲ. ಆ ಮರ್ಯಾದೆ ಹೋಗೋದು ಇದರಿಂದ ಆಗೋದು ಇಲ್ಲ.
ನೀನ್ ಇಲ್ಲಿಂದ ಹೋದ್ರೆ ನಮ್ಗೇನು ನಷ್ಟ ಇಲ್ಲ, ಇನ್ನೂ ಒಳ್ಳೇದೇ ಆಗತ್ತೆ. ಹೋಗು, ಫಸ್ಟ್ ಇಲ್ಲಿಂದ ಹೋಗ್ಬಿಡು, ನಮ್ಗೆ ಒಳ್ಳೇದೇ ಆಗುತ್ತೆ. ಜನರು ನಮ್ಮನ್ ನೋಡಿ ಚುಡಾಯಿಸೋದು ನಿಲ್ಲಿಸ್ತಾರೆ, ಕಪ್ಪ ಹಂಸದ ಅಪ್ಪ ಅಮ್ಮ ಅಂತ.
ನನ್ನನ್ನು ತೆಗೆಯೋದು ಏನು ಅಗತ್ಯ ಇಲ್ಲ. ನೀವು ನಾನೇ ಮನೆ ಬಿಟ್ಟು ಹೋಗ್ತೀನಿ. ಇಂಥ ಪರಿವಾರದ ಜೊತೆ ನಂಗೂ ಇರಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾನೇ ಹೊರಟೋಗ್ತೀನಿ ಈಗ.
ಮತ್ತೆ ಆ ಕಪ್ಪು ಹಂಸ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಬೇರೆ ಕಾಡಿಗೋಗಿ ಅಲ್ಲಿ ಅದು ಜೀವಿಸ್ತಿರುತ್ತೆ. ಅವರ ಅಪ್ಪ ಅಮ್ಮ ಇರುವ ಒಂದು ಕಾಡಲ್ಲಿ ಒಂದು ಬೆಕ್ಕು ಬರುತ್ತೆ. ಅದು ಆ ಕಾಡಲ್ಲಿರುವ ಒಂದೊಂದು ಪಕ್ಷಿಗಳನ್ನ ತಿಂದ್ಬಿಡ್ತಾ ಇತ್ತು. ಕಪ್ಪು ಹಂಸದ ಅಮ್ಮ ಮಾತ್ರ ಮಿಕ್ಕಿತ್ತು. ಮತ್ತೆ ಆ ಕಾಡಲ್ಲಿರುವ ಬೇರೆ ಪಕ್ಷಿಗಳಿಗೆ ಈ ಮಾತು ತಿಳಿತು. ಏ ಕಪ್ಪು ಹಂಸ, ನಿಮ್ ಕಾಡಲ್ಲಿ ಒಂದ್ ಬೆಕ್ ಬಂದಿದ್ಯಂತೆ, ನಿಂಗ್ ಗೊತ್ತಾಯ್ತಾ? ಎಲ್ಲಾ ಪಕ್ಷಿಗಳನ್ನ ಕೊಂದು ತಿಂದ್ಬಿಟ್ಟಿದ್ಯಂತೆ, ಸ್ವಲ್ಪ ಪಕ್ಷಿಗಳು ಮಾತ್ರ ಮಿಕ್ಕಿದೆ.
ನಿಜ ಹೇಳ್ತಾ ಇದ್ದೀಯಾ? ಇಂತಹ ಕಷ್ಟದ ಸಮಯದಲ್ಲಿ ನಾನು ನನ್ನ ಪರಿವಾರದ ಜೊತೆ ಇರಬೇಕು.
ಕಪ್ಪು ಹಂಸ ಎಗರ್ಕೊಂಡು ಅವ್ರ ಅಮ್ಮ ಹತ್ರ ಹೋಗಿ ಸೇರುತ್ತೆ.
ಅಮ್ಮ, ಟೆನ್ಷನ್ ಮಾಡಬೇಡಿ, ನಾನು ಇನ್ನೂ ಇದ್ದೀನಿ. ನಾನು ನಿಮಗೆ ಏನಾಗಕ್ಕೆ ಬಿಡಲ್ಲ, ನಾನು ನೋಡ್ಕೊಳ್ತೀನಿ.
ಮಗು, ನಿಮ್ಮಪ್ಪ ಮತ್ತೆ ತಮ್ಮನ್ನ ಆ ಬೆಕ್ಕು ಸಾಯಿಸ್ಬಿಡ್ತು. ಹಂಗಂತೇಳಿ ಅದು ಅಳಕ್ ಶುರು ಮಾಡುತ್ತೆ. ಅದನ್ ಕೇಳಿ ಕಪ್ಪು ಹಂಸ ಅಮ್ಮನ್ನ ಹೋಗಿ ಹಪ್ಕೊಳ್ಳುತ್ತೆ.
ಚಿಂತೆ ಮಾಡಬೇಡಿ ಅಮ್ಮ, ನಿಮ್ಮ ಮತ್ತೊಬ್ಬ ಮಗ ಇದಾನಲ್ವಾ, ನಾನು ನಿಮ್ಮನ್ನು ಕರ್ಕೊಂಡೋಗ್ತೀನಿ ನನ್ನ ಜೊತೆ. ನಾವೀ ಕಾಡನ್ನು ಬಿಟ್ಟು ಮತ್ತೊಂದು ಕಾಡಿಗೆ ಹೋಗೋಣ. ನಾನಲ್ಲಿ ನನ್ನ ಚಿಕ್ಕ ಮನೆ ಮಾಡಿದ್ದೀನಿ.
ಕಪ್ಪು ಹಂಸ ಅವ್ರ ಅಮ್ಮನ ಅಲ್ಲಿಂದ ಕರ್ಕೊಂಡೋಗ್ತಿರುತ್ತೆ. ಅದೇ ಸಮಯದಲ್ಲಿ ಆ ಬೆಕ್ಕು ಅಲ್ಲಿಗ್ ಬರುತ್ತೆ. ಹಾ ಹಾ, ನಾನ್ ಅನ್ಕೊಂಡೆ ಒಂದೇ ಹಂಸ ಮಿಕ್ಕಿದೆ ಅಂತ. ನೋಡ್ತಿದ್ರೆ ಒಂದ್ ಹಂಸ ತಗೊಂಡ್ರೆ ಇನ್ನೊಂದ್ ಹಂಸ ಫ್ರೀ ಅನ್ಸುತ್ತೆ.
ಏಯ್ ಬೆಕ್ಕೆ, ನನ್ನ ಅಮ್ಮನಿಗೇನಾದ್ರೂ ಮಾಡಿದ್ರೆ ನೋಡು ಮತ್ತೆ.
ಹೌದಾ? ಹಾಗಾದ್ರೆ ಮೊದಲು ನಾನು ನಿನ್ನನ್ನೇ ತಿಂತೀನಿ. ಮತ್ತೆ ಆ ಬೆಕ್ಕು ಅವ್ರ ಹತ್ರ ಹೋಗಕ್ ಶುರು ಮಾಡುತ್ತೆ. ಅದೇ ಸಮಯದಲ್ಲಿ ಕಪ್ಪು ಹಂಸದ ಸ್ನೇಹಿತರು ಅಲ್ಲಿಗ್ ಬರ್ತಾರೆ. ಹದ್ದು, ಚಿಂಕಿ ಪಕ್ಷಿ ಅವ್ರೆಲ್ಲಾರೂ ಸೇರಿ ಆ ಬೆಕ್ಕನ್ನ ಬಾಯಲ್ಲೇ ಒಡೆಯೋಕ್ ಶುರು ಮಾಡ್ಬಿಡ್ತಾರೆ.
ಏ ಬೆಕ್ಕೆ, ಇವತ್ತು ನಿಂಗೆ ಕೆಟ್ಟ ಕೆಲಸಗಳಿಗೆ ತಿನ್ನಕ್ ಸಿಗ್ತಿದೆ.
ನನ್ನನ್ ಬಿಟ್ಬಿಡಿ, ನನ್ನನ್ ದಯವಿಟ್ಟು ಬಿಟ್ಬಿಡಿ, ಇನ್ಮೇಲೆ ನಾನು ಯಾರನ್ನೂ ಸಾಯಿಸಲ್ಲ. ಯಾರೂ ಆ ಬೆಕ್ನ ಕ್ಷಮ್ಸಕ್ ರೆಡಿ ಇಲ್ಲ. ಸ್ವಲ್ಪತ್ತಾದ್ಮೇಲೆ ಆ ಬೆಕ್ಕು ಸತ್ತೋಗ್ಬಿಡುತ್ತೆ. ಕಪ್ಪು ಹಂಸ ಅವನ್ ಜೊತೆನೆ ಅಮ್ಮನ್ನ ಬೇರೆ ಕಾಡಿಗೆ ಕರ್ಕೊಂಡ್ ಹೋಗುತ್ತೆ. ಮತ್ತೆ ಅವನ್ ಜೊತೆನೆ ಇಟ್ಕೋತಾನೆ. ಅಮ್ಮನ್ಗೆ ಏನು ಕಡಿಮೆ ಇಲ್ದೆ ನೋಡ್ಕೋತಾನೆ. ಅವ್ರಮ್ಮನ್ಗೆ ಅವಳು ಮಾಡಿರೋ ತಪ್ಪು ತಿಳಿದ್ ಬರುತ್ತೆ. ಮಗು, ನನ್ನ ಕ್ಷಮ್ಸು. ನಾನು ನಿನ್ನನ್ನ ಯಾವಾಗ್ಲೂ ಬೈತಿದ್ದೆ, ಭೇದ ಭಾವನ ನೋಡ್ತಿದ್ದೆ, ಪ್ರೀತಿನೇ ತೋರ್ಸಿಲ್ಲ. ನಿನ್ನ ಕಪ್ಪು ಬಣ್ಣ ಮಾತ್ರ ನೋಡ್ದೆ, ನಿನ್ನೊಳ್ಳೆ ಮನಸ್ಸು ನೋಡಿಲ್ಲ. ಒಂದ್ ವೇಳೆ ಇವತ್ ನೀನಿಲ್ಲ ಅಂದ್ರೆ ನಾನು ಸತ್ತೋಗ್ತಿದ್ದೆ. ನನ್ನನ್ ಯಾರೂ ಕಾಪಾಡೋರೇ ಇರ್ತಿರ್ಲಿಲ್ಲ.
ಏನಿಲ್ಲ ಅಮ್ಮ, ಎಲ್ಲರೂ ತಪ್ಪು ಮಾಡ್ತಾರೆ. ನಿಮಗೀಗ ಅದರ ಅರಿವಾಯ್ತಲ್ಲ, ಅಷ್ಟು ಸಾಕಮ್ಮ. ನೀವು ಬದಲಾದ್ರಲ್ವಾ? ಬಣ್ಣಗಳನ್ನ ಯಾರು ನೋಡಬಾರ್ದು ಅಂತ, ಎಲ್ಲರೂ ಒಂದೇ ಲೆಕ್ಕ.
ಕಪ್ಪು ಹಂಸ ಮತ್ತೆ ಅವನ ಅಮ್ಮ ಇಬ್ರು ಸೇರಿ ತುಂಬಾ ಸಂತೋಷವಾಗಿ ಜೀವಿಸ್ತಾರೆ.